ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಕೆ ಕೆ ಟು ನ್ಯೂಸ್. ನಾನು ವಿಜಯ್.
ಆಲಮೇಲ ತಾಲೂಕು ಪೈಕಿ ರಾಮನಹಳ್ಳಿ ಗ್ರಾಮದಲ್ಲಿರುವ ಕಸ ವಿಲೇವಾರಿ ಘಟಕವನ್ನು ರದ್ದುಗೊಳಿಸಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ. ವಿಜಯಪುರ ಜಿಲ್ಲೆಯ ಆಲಮೇಲ ತಾಲೂಕಿನ ರಾಮನಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ಮಾಡುವ ಮನವಿ ಏನೆಂದರೆ, ರಾಮನಹಳ್ಳಿ ಗ್ರಾಮದಲ್ಲಿ ಆಲಮೇಲ ಪಟ್ಟಣ ಪಂಚಾಯಿತಿ ವತಿಯಿಂದ ಗ್ರಾಮದ ರಿಜಿಸ್ಟರ್ ಸಂಖ್ಯೆ ನಂಬರ್ ಐವತ್ಮೂರರಲ್ಲಿ ಹದಿನಾರು ಎಕರೆ ಮೂವತ್ನಾಲ್ಕು ಗುಂಟೆ ಜಮೀನಿದ್ದು, ಇದರ ಪೈಕಿ ಐದು ಎಕರೆ ಜಮೀನನ್ನು ಆಲಮೇಲ ಪಟ್ಟಣ ಪಂಚಾಯಿತಿಗೆ ಕಸ ವಿಲೇವಾರಿ ಘಟಕ ಸ್ಥಾಪಿಸುವ ಸಲುವಾಗಿ ಮಂಜೂರು ಮಾಡಿರ್ತಾರೆ. ಅದನ್ನು ರದ್ದುಪಡಿಸಿ ರಾಮನಹಳ್ಳಿ ಗ್ರಾಮ ಪಂಚಾಯಿತಿಗೆ ಗಮನಿಸದೆ ಕಸ ವಿಲೇವಾರಿ ಘಟಕವನ್ನು ನಿರ್ಮಾಣ ಮಾಡುತ್ತಿದ್ದಾರೆ. ರಾಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಐದು ಹಳ್ಳಿಗಳಾದ ರಾಮನಹಳ್ಳಿ, ನಾಗರಹಳ್ಳಿ, ಗುಡ್ಡಳ್ಳಿ, ವಿಭೂತಿಹಳ್ಳಿ, ತೊಂಟಾಪುರ ಗ್ರಾಮದಲ್ಲಿ ಅಂದಾಜು ಎಂಟರಿಂದ ಹತ್ತು ಸಾವಿರ ಜನರ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ಮತ್ತು ರೈತರ ಜಾನುವಾರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಸಲುವಾಗಿ ಸದರಿ ಸ್ಥಳವನ್ನು ಕೆರೆ ನಿರ್ಮಾಣಕ್ಕಾಗಿ ಮೀಸಲಿಡುವ ಸಲುವಾಗಿ ಊರಿನ ಜನರಿಗೆ ನೀರಿನ ಅನುಕೂಲ ಸಲುವಾಗಿ ಮೀಸಲಿಟ್ಟಿದ್ರು. ಅದಕ್ಕಾಗಿ ದಯಾಳುಗಳಾದ ತಾವುಗಳು ನಮ್ಮ ಗ್ರಾಮದ ಜಮೀನನ್ನು ಮರಳಿ ಕೊಡಿಸಿ ಕೆರೆ ನಿರ್ಮಾಣಕ್ಕಾಗಿ ತಾವುಗಳ ಆದೇಶ ನೀಡಬೇಕೆಂದು ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತೇವೆ ಎಂದು ರಾಮನಹಳ್ಳಿ ಗ್ರಾಮದ ಸಾರ್ವಜನಿಕರು ಆಗ್ರಹಿಸಿದರು. K K two news, Vijayapura.
ತಾವು ಅದರ ಪೈಕಿ ಐದು ಎಕರೆಯನ್ನು ತಮ್ಮ ಪಟ್ಟಣ ಪಂಚಾಯತಿಗೆ ತಹಶೀಲ್ದಾರರು ಪಟ್ಟಣ ಪಂಚಾಯತಿಯವರು ಕೂಡಿಕೊಂಡು ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಪಂಚಾಯತಿ ಮೆಂಬರೇ ಆಗಲಿ, ಅಧ್ಯಕ್ಷರೇ ಆಗಲಿ, ಉಪಾಧ್ಯಕ್ಷರೇ ಆಗಲಿ, ಅಥವಾ ಯಾರಾದರೂ ನಮ್ಮ ಗ್ರಾಮಸ್ಥರನ್ನ ಭೇಟಿ ಆಗೋದ್ರಲ್ಲಿ ಅದ್ರ ವಿಚಾರ ಯಾರೂ ಮಾಡ್ದೇನೆ ಏಕಾಏಕಿ ತಮಗೆ ಯಾವ ವಿಚಾರ ತಿಳಿದಿದೆಯೋ ಗೊತ್ತಿಲ್ಲ, ಆದ್ರೆ ಅವ್ರು ಏಕಾಏಕಿ ನಮಗೆ ಯಾರಿಗೆ ಗಮನಕ್ಕೆ ತರದೇನೆ ಆ ನಾಲ್ಕು ಎಕರೆಯನ್ನು ಐದು ಎಕರೆಯನ್ನು ಅವರು ಅಕ್ವೈರ್ ಮಾಡ್ಕೊಂಡ್ರ ಅಕ್ವೈರ್ ಮಾಡ್ಕೊಂಡ್ರೆ ಅದು ತಮ್ಮ ವ್ಯಾಪ್ತಿಯೊಳಗೆ ತೊಗೊಂಡ್ರು. ಅದು ಈಗ ನಮಗೆ ಸಮಸ್ಯೆ ಏನು ಅಂತಂದರೆ, ಈಗ ನಮ್ಮಲ್ಲಿ ದನ ಕರಿಗ ಕರುಗಳಿಗೆ ಆಗಲಿ ಅಥವಾ ರೈತರಿಗೆ ಆಗಲಿ ಒಂದು ಒಂದು ಏನಾದರೂ ಒಂದು ಯೋಜನೆ, ನೀರಿನ ಯೋಜನೆ ಮಾಡ್ಬೇಕನ್ನೋ ಉದ್ದೇಶ.
ಅದು ಮೀಸ್ ಮೀಸಲಿಟ್ಟದ್ದು ಜಮೀನು ಅದರದು ಹದಿನಾರು ಎಕರೆ ಕೆರೆಗೆ ಮೀಸಲಿಟ್ಟಿದ್ದು.
ಹಾಂ ಹಾಂ ಆ ಹದಿನಾರು ಎಕರೆಯನ್ನು ಕೆರೆಗೆ ಮೀಸಲಿಟ್ಟಿದ್ದೀವಿ ನಾವು.
ಅಲ್ಲೊಂದು ಹಳ್ಳನೂ ಅದ್ರಿ, ಅದು
ಹತ್ತು ಸಾವಿರ
ಅಲ್ಲೊಂದು ಹಳ್ಳ ಅದ,
ಆ ಹಳ್ಳಕ್ಕೆ ತಡೆಗಾಡಿಗೆಲ್ಲ ಮಾಡಿದ್ರೆ ಒಂದು ಕೆರೆ ಆಗ್ತದೆ.
ಜನಸಂಖ್ಯೆ ಹತ್ತು ಸಾವಿರ ಜನಸಂಖ್ಯೆ ವ್ಯಾಪ್ತಿಯಲ್ಲಿ ಬರ್ತದೆ.
ಹತ್ತು ಸ ಹತ್ತು ಸಾವಿರ ಜನಸಂಖ್ಯೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಟೋಟಲ್ ಐದು ಹಳ್ಳಿ ಬರ್ತಾವೆ ನಮ್ಮ ಪಂಚಾಯತಿಗೆ. ಅದಕ್ಕೋಸ್ಕರ ನಮಗೆಲ್ಲರಿಗೆ ತೊಂದರೆ ಆಗ್ತದೆ. ಅದು ನೀರನ್ನು ಮಲಿನಾಗಿ ನಮ್ಮ ದನ ಕರಿಗಳಿಗೆ, ಒಂದು ನಿಮಿಷ ಒಂದು ನಮ್ಮ ದನ ಕರಿಗಳಲ್ಲಿ ಈಗ ಅದು ಕುಡಿದು ಅಂದರೆ ವಿಷದ ಒಂದು ನೀರನ್ನು ಕುಡ್ದಂಗೆ ಆಗ್ತದೆ ಅನ್ನೋ ಒಂದು ಉದ್ದೇಶದಿಂದ, ಇನ್ನೊಂದು ನಮ್ಮ ಜನನೂ ಅದನ್ನು ಕುಡಿಲಿಕ್ಕೂ ಬಳಸ್ತಾರೆ ನೀರು.
ಅಲ್ಲಿ ಒಂದು ನನ್ನೆಲೆ ಇದು ಹಳ್ಳಗಳ ಅಂತ ಹಳ್ಳದ ನಮ್ಮ ಇದು ಮಾಡಿ.
ಹಾಂ ಮಲಿನ ಆಗೋದ್ರಿಂದ ಎಲ್ಲರೂ ರೋಗ ರುಜಿನ ಬರ್ತಾವಂತ ಹೇಳಿ ಆ ಉದ್ದೇಶದಿಂದ ನಮ್ಮ ಗ್ರಾಮಸ್ಥರು ಯಾವುದೇ ಕಾಲಕ್ಕೆ ಅವ್ರಿಗೆ ಬಿಟ್ಟು ಕೊಡಲಿಕ್ಕೆ ನಮ್ಮ ಗ್ರಾಮಸ್ಥರ ಐದು ಹಳ್ಳಿ ಗ್ರಾಮಸ್ಥರಾಗಲಿ ಅಥವಾ ಆ ವ್ಯಾಪ್ತಿಗೆ ಬರ್ತಕ್ಕಂಥ ರಾಮನಹಳ್ಳಿ ಸರ್ವೆ ನಂಬರ್ ವ್ಯಾಪ್ತಿಗೆ ಬರ್ತಕ್ಕಂಥ ಈ ಜಮೀನನ್ನು ನಾವು ಬಿಟ್ಟು ಕೊಡ್ಲಿಕ್ಕೆ ತಯಾರಿಲ್ಲ. ಒಂದು ವೇಳೆ ನೀವು ಏನಾದ್ರೂ ಇನ್ನೊಂಚೂರು ಬಲವತ್ ಬಲಾತ್ಕಾರ ಮಾಡಿದ್ರೆ ಆ ಐದು ಹಳ್ಳಿ ಗ್ರಾಮಸ್ಥರೆಲ್ಲರೂ ಸತ್ಯಾಗ್ರಹ, ಉಗ್ರ ಸತ್ಯಾಗ್ರಹ ಮಾಡ್ಬೇಕನ್ನೋದು ಒಂದು ತೀರ್ಮಾನದಿಂದ ಇವತ್ತು ಡಿ ಸಿ ಅವರಿಗೆ ಅಲ್ಲಿ ಯಾರು ಜಿಲ್ಲಾ ಪಂಚಾಯತಿಯವರಿಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಈಗಾಗಲೇ ಶಾಸಕರಿಗೂ ಕೊಟ್ಟಾಗಿದೆ. ಈಗೋಸ್ಕರ ನಾವು ಈ ಈ ಹೋರಾಟನ ಮುಂದಿನ ದಿನಗಳಲ್ಲಿ ಮುಂದುವರಿಸಬಾರದು ಅನ್ನಂತಾದರೆ ಇವರು ಮನವಿಗೆ ಸ್ಪಂದಿಸಿ ಅದರ ಯೋಗ್ಯ ಕ್ರಮ ಕೈಗೊಳ್ಳಬೇಕು ಅಂಥೇಳಿ ತಮ್ಮಲ್ಲಿ ಕಳಕಳಿ ಮನವಿ ಅದಂತೆ.
ಸರ್, ಟೋಟಲ್ ಇದು ಹದಿನಾರು ಎಕರೆ ಒಳಗೆ ಐದು ಎಕರೆ ಅಷ್ಟೇ ತೊಗೊಂಡಿದ್ದಾರೆ.
ಹೌದೌದು, ಅದರ ಪೈಕಿ
ಅಧ್ಯಕ್ಷರು ಮಾತಾಡ್ರಿ, ಪಂಚಾಯತ್ ಅಧ್ಯಕ್ಷರು.
ನಂದು ಈರಯ್ಯ ಹಿರೇಮಠ ಅಂತ,
ಅಧ್ಯಕ್ಷರೇ, ನಮ್ಮ ಐದು ಹಳ್ಳಿ ಗ್ರಾಮಕ್ಕೆ ಬರ ಅದು ಸಂಬಂಧಪಟ್ಟಂಥ ಒಂದು ಜಮೀನದ ಹದಿನಾರು ಎಕರೆ ಮೂವತ್ತ್ನಾಲ್ಕು ಗುಂಟ ಇರ್ತದೆ ರೀ. ಅದು ಏನದಲ್ಲ, ಇವರು ಡಿ ಸಿ ಅವರು ಯಾರಿಗೆ ಹೇಳದೆ ಕೇಳದೆ ಏನದಲ್ಲ, ನಮ್ಮ ಗ್ರಾಮಸ್ಥರಿಗೆ ಯಾರಿಗೆ ಹೇಳದೆ ಕೇಳಾರ್ದೆ ಅವ್ರು ಆರ್ಡ್ರ್ ಮಾಡ್ಕೊಂಡ್ಬಿಟ್ರೆ. ನಮ್ಮ ಪಂಚಾಯತಿಗೂ ಹೇಳಿಲ್ಲ, ನಮ್ಮ ಗ್ರಾಮಸ್ಥರಿಗೆ ಯಾರಿಗೂ ಹೇಳಿಲ್ಲ.
ಇದು ಯಾವ ತಾಲೂಕು, ಯಾವ ಗ್ರಾಮ?
ಅದು ಆಲ್ಮೇಲ್ ತಾಲೂಕು, ಅಲ್ಲ ಆಲ್ಮೇಲ್ ತಾಲೂಕು, ಬಿಜಾಪುರ ಡಿಸ್ಟಿಕ್ಕು, ರಾಮನಹಳ್ಳಿ ಗ್ರಾಮ ಪಂಚಾಯತಿ, ರಾಮನಹಳ್ಳಿ ಗ್ರಾಮ ಪಂಚಾಯತಿ ರೀ.
ಸಿಂದಗಿ ತಾಲೂಕು, ಇದು
ಅದೇನಲ್ಲ, ಐದು ಎಕರೆ ಏನದಲ್ಲ, ಇವರು ಡಿ ಸಿ ಅವರು ಆರ್ಡರ್ ಮಾಡಿಬಿಟ್ಟಾರೆ ತಹಸೀಲ್ದಾರಿಗೆ, ಪಟ್ಟಣ ಪಂಚಾಯತಿಗೆ ಐದು ಎಕರೆ ವಿಲೇವಾರಿ ಘಟಕ ಅಂತೇಳಿ ಆರ್ಡರ್ ಮಾಡಿಬಿಟ್ಟಾರ. ಅದು ಇವ್ರು ಏನು ಮಾಡ್ಯಾರ, ಆಲ್ಮೇಲ್ದವರು ಅದು ಕಸ ತಂದು ನಮ್ಮ ರಾಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಒಂದು ಸರ್ವೆ ನಂಬರ್ ಎಷ್ಟು ಸರ್, ಐವತ್ಮೂರು ಸರ್ವೆ ನಂಬರ್ದಲ್ಲಿ ತಂದು ಅವ್ರು ಕಸ ಹಾಕ್ಲಿಕತ್ತಾರೆ ರೀ.
ಐವತ್ಮೂರು
ಅದು ನಮ್ಗೆ ಯಾವುದೂ ಅನುಮ ಅನುಮತಿ ಇಲ್ಲ. ನಮ್ಮ ರಾಮನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಠರಾವು ನಾವು ಮೊದಲು ಏನು ಮಾಡಿದೇವಪ್ಪ ಅಂದ್ರೆ, ಒಂದು ಠರಾವ್ ಆಗಿದೆ ನಮ್ಮದೊಂದು ಕಮ್ಯುನಿಟಿ ಪಂಚಾಯತಿನ ಮೀಟಿಂಗ್ ತೊಗೊಂಡು ನಮ್ಮ ಎಲ್ಲ ಸದಸ್ಯರು ತೊಗೊಂಡು ಒಂದು ಮೀಟಿಂಗ್ ತೊಗೊಂಡು ಒಂದು ಠರಾವ್ ಆಗ್ಯದ.
ಪಂಚಾಯತಿ.
ಅದ್ರ ಠರಾವ್ ನಾವೇನು ಮಾಡಿದ್ದೇವೆ, ಇದು ಜಮೀನನ್ನು ನಮ್ಮ ಹತ್ತು ಸಾವಿರ ಜನಸಂಖ್ಯೆಗೆ ಅಲ್ಲಿ ನಮ್ಮ ಗ್ರಾ ಹಳ್ಳಿ ಗ್ರಾಮ ಗ್ರಾಮಸ್ಥರಿಗೆ ಅನುಕೂಲ ಆಗೋ ಸಂಬಂಧ ಆಗಿ ಅದೇನದ ನಾವು ಕೆರೆ ಅಂತೇಳಿ ಠರಾವ್ ಮಾಡಿದ್ದೇವೆ. ಕೆರೆ ಅಂತೇಳಿ ಠರಾವ್ ಮಾಡಿದ್ದೇವೆ ಈಗಾಗಲೇ. ಅದು ಯಾವುದು ಇದು ಮಾಡಿ ಇವ್ರೇನು ಮಾಡಿಬಿಟ್ರೆ ಅವ್ರು ಆದೇಶ ಮಾಡ್ಯಾರ. ಈಗ ಆದೇಶ ಅವರು ಹಿಂಪಡೆದು ಅದೇನೆಲ್ಲ ನಮ್ಗೆ ಕೆರೆ ಮಾಡಿ ಅನುಕೂಲ ಮಾಡಿ ಕೊಡ್ಬೇಕಂತೇಳಿ ನಮ್ಮ ಡಿ ಸಿ ಅವರಿಗೆ ನಾವು ಮನವಿ ಮಾಡ್ಕೊಳ್ಳೋದು ಒಂದನೇದು. ಎರಡನೇದಪ್ಪ ಅಂದ್ರೆ, ಇದೇ ಅವ್ರು ಮನವಿ ಮಾಡ್ಕೊ ಅವರು ಆದೇಶವನ್ನು ಹಿಂಪಡಿಲಿಕ್ಕಪ್ಪ ಅಂದ್ರೆ ನಾವೇನೆಲ್ಲ ಉಗ್ರವಾಗಿ ಹೋರಾಟ ಮಾಡಿ ನಾಳೆ ನಾವು ಧರಣಿ ಸತ್ಯಾಗ್ರಹ ಕುಂದ್ರೋದಂತೂ ಖಂಡಿತವಾಗಿ ಅಂತ ಹೇಳ್ತೀವಿ. ನನ್ನ ಮಾಂತೇಶ್ ಮಾಡ್ಯಾಳ.
ನಿರಂತರ ಸುದ್ದಿಗಳಿಗೆ ನೋಡ್ತಾ ಇರಿ ಕೆ ಕೆ ಟಿ ನ್ಯೂಸ್. ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಧನ್ಯವಾದ.